Hi friends, once again welcome to S M G ಅಪ್ಡೇಟ್ಸ್ಗೆ. Friends, ಇವತ್ತಿನ ಮಾಹಿತಿ ಏನಂದರೆ ಏನು ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಕೇಸ್ದು ಕೋರ್ಟಲ್ಲಿ ಹಿಯರಿಂಗ್ ಇದೆಯಲ್ಲ, ಅದ್ರ ಬಗ್ಗೆ ನೋಡೋಣ. ನೋಡಿ, ಈ ಕೇಸು ಬೆಳಗ್ಗೆ ಹತ್ತುವರೆಗೆ ಲಿಸ್ಟ್ ಆಗಿದೆ, ಓಕೆನಾ? ಬೆಳಗ್ಗೆ ಹತ್ತುವರೆಗೆ ನಡೆಯುತ್ತೆ. ಅದರ ಜೊತೆಗೆ ನೋಡಿ, ಈ ಕೋರ್ಟ್ದ ಅಪ್ಡೇಟ್ ಏನೇ ಇದ್ರೂ ಆಫ್ಟರ್ನೂನ್ವರೆಗೂ ಗೊತ್ತಾಗುತ್ತೆ ಎಲ್ರಿಗೂ. ಆಫ್ಟರ್ನೂನ್ವರೆಗೂ ಏನು ಕೋರ್ಟಿಂದ ಡಿಸಿಷನ್ ಬರುತ್ತೆ ಅಂತೇಳಿ ಗೊತ್ತಾಗುತ್ತೆ. ಯಾಕಂದರೆ ನೋಡಿ, ಸ್ಟೂಡೆಂಟ್ಸು ತುಂಬ ಜನ ಈ ಕೇಸ್ ಮೇಲೆ ತುಂಬ ಡಿಪೆಂಡ್ ಆಗಿದ್ದಾರೆ. ಯಾಕಂದರೆ ಎರಡು ವರ್ಷದಿಂದ ನೇಮಕಾತಿಗಳು ಆಗಿಲ್ಲ. ಸೊ ಇವಾಗ ಫಿಫ್ಟಿ ಸಿಕ್ಸ್ ಪರ್ಸೆಂಟು ಇಂಟರ್ನಲ್ ರಿಸರ್ವೇಷನಿಂದ ನೇಮಕಾತಿಗಳಿಗೆ ತಡೆಯಾಜ್ಞೆ ಕೊಟ್ಟಿದ್ದಾರೆ, ಓಕೆನಾ? ನೋಡಿ, ಲಾಸ್ಟ್ ಟೂ ಹಿಯರಿಂಗು ಒಂದು ನವಂಬರಲ್ಲಿ ಆಗಿತ್ತು. ಅದು ಆದಮೇಲೆ ಟೂ ಮಂತ್ಸ್ ಆದಮೇಲೆ ಜನವರಿ ಇಪ್ಪತ್ತಕ್ಕೆ ಹಾಕಿದ್ರು. ಸೊ ಅದು ಆದಮೇಲೆ ಟ್ವೆಲ್ತ್ ಫೆಬ್ರವರಿಗೆ ಇವತ್ತಿದೆ, ಓಕೆನಾ? ನೋಡಿ, ಈ ಕೋರ್ಟ್ ಹಿಯರಿಂಗಲ್ಲಿ ಎರಡು ಥರ ಡಿಸಿಷನ್ ಬರ್ಬೋದು. ಒಂದು ಏನು ಬಿಫೋರ್ ಏನಿದೆಯಲ್ಲ ತಡೆಯಾಜ್ಞೆ, ಅದನ್ನು ಕಂಟಿನ್ಯೂ ಮಾಡ್ಬೋದು, ಓಕೆನಾ? ತಡೆಯಾಜ್ಞೆ ನೆಕ್ಸ್ಟ್ ಹಿಯರಿಂಗ್ವರೆಗೂ ತಡೆಯಾಜ್ಞೆ ಕೊಡ್ಬೋದು, ಅಥವಾ ಕಂಡೀಷನ್ ಅಪ್ಲೈ ಮಾಡಿ ನೇಮಕಾತಿಗಳಿಗೆ ಸ್ಟಾರ್ಟ್ ಕೊಡ್ಬೋದು. ಎರಡು ಥರ ಆಪ್ಷನ್ ಇದೆ. ನೋಡಿ, ತಡೆಯಾಜ್ಞೆ ಕಂಟಿನ್ಯೂ ಮಾಡಿದ್ರೆ ಸ್ಟೂಡೆಂಟ್ಸ್ಗೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಆಲ್ಮೋಸ್ಟ್ ಒಂದು ಸಿಕ್ಸ್ ಟು ಸೆವೆನ್ ಮಂತ್ಸಿಂದ ಕ ಕಂಟಿನ್ಯೂ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಹಂಗೆ ಮುಂದುವರೆದಿದೆ. ನೇಮಕಾತಿಗಳಿಗೂ ತಡೆಯಾಜ್ಞೆನೇ ಕೊಡ್ತಾ ಬಂದಿದ್ದಾರೆ, ಓಕೆನಾ? ಸೊ ಕಂಡೀಷನ್ ಅಪ್ಲೈ ಮಾಡಿ ಅಟ್ಲೀಸ್ಟ್ ನೇಮಕಾತಿಗಳಿಗೆ ಸ್ಟಾರ್ಟ್ ಕೊಟ್ಟರೆ ನೇಮಕಾತಿಗಳು ಅಟ್ಲೀಸ್ಟ್ ಆದರೂ ಮಾರ್ಚಿಂದ ಆದರೂ ಸ್ಟಾರ್ಟ್ ಆಗ್ತವೆ. ಅದರ್ವೈಸ್ ಮತ್ತೆ ನೆಕ್ಸ್ಟ್ ಹಿಯರಿಂಗ್ವರೆಗೂ ವೇಟ್ ಮಾಡಬೇಕು ಅಂದರೆ ಮತ್ತೆ ಹದಿನೈದು ದಿನ ಅಥವಾ ಇಪ್ಪತ್ತು ದಿನ, ಒಂದು ತಿಂಗಳವರೆಗೂ ವೇಟ್ ಮಾಡಬೇಕಾಗುತ್ತೆ. ಸೊ ನೋಡಿ, ಇವತ್ತು ಆಲ್ಮೋಸ್ಟ್ ಕೇಸು ಬಗೆಹರಿಯಲ್ಲ, ಇವತ್ತೇ ಎಂಡ್ ಆಗಲ್ಲ. ಯಾಕಂದರೆ ಮಧ್ಯಪ್ರದೇಶದ ಸುಪ್ರೀಂ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಇದು ಸಿಮಿಲರ್ ಕೇಸು, ಸೇಮ್ ಕೇಸ್ ಇದೆ. ಮಧ್ಯಪ್ರದೇಶದಲ್ಲಿನೂ ರಿಸರ್ವೇಷನ್ ಹೆಚ್ಚಾಗಿದೆ, ಕರ್ನಾಟಕದಲ್ಲಿನೂ ರಿಸರ್ವೇಷನ್ ಹೆಚ್ಚಾಗಿರೋದ್ರಿಂದ ನೋಡಿ, ಹೈಕೋರ್ಟ್ದವರು ಆಲ್ಮೋಸ್ಟ್ ಸುಪ್ರೀಂ ಕೋರ್ಟ್ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸುಪ್ರೀಂ ಕೋರ್ಟದಲ್ಲಿ ಏನಾದರೂ ಇದರ ರಿಲೇಟೆಡ್ ಕೇಸ್ ನಡೀತಿದ್ರೆ ಸೊ ಆ ವರ್ಡಿಕ್ಟ್ ಬರೋವರೆಗೂ ವೇಟ್ ಮಾಡ್ತಿರ್ತಾರೆ. ಇಲ್ಲಿನೂ ಕಂಟಿನ್ಯೂ ಮುಂದೆ ಹಾಕೊಂಡು ಹೋಗ್ತಿರ್ತಾರೆ. ಸೊ ಸುಪ್ರೀಂ ಕೋರ್ಟಲ್ಲಿನೂ ಇನ್ನೂ ಇಪ್ಪತ್ತು ದಿನ ಆದಮೇಲೆ ಮಧ್ಯಪ್ರದೇಶದ್ದು ಕೇಸ್ ಹಿಯರಿಂಗ್ ಇದೆ, ಓಕೆನಾ? ನೋಡಿ, ಸುಪ್ರೀಂ ಕೋರ್ಟಿಂದ ಏನೇ ಡಿಸಿಷನ್ ಬಂದ್ರೂ ಅದನ್ನೇ ಫಾಲೋ ಮಾಡಿ ಹೈಕೋರ್ಟ್ದವರು ಡಿಸಿಷನ್ ಕೊಡ್ತಾರೆ. ಯಾಕಂದರೆ ಸಿಮಿಲರ್ ಕೇಸ್ ಇದೆ, ಅಲ್ಲಿನೂ ರಿಸರ್ವೇಷನ್ ಹೈಕ್ ಇದೆ, ಇಲ್ಲಿನೂ ರಿಸರ್ವೇಷನ್ ಹೆಚ್ಚಳ ಇದೆ, ಓಕೆನಾ? ಸಿಮಿಲರ್ ಕೇಸ್ ಇರೋದ್ರಿಂದ ಅಲ್ಲಿವರೆಗೂ ವೇಟ್ ಮಾಡಿಕೊಂಡು ಕಂಟಿನ್ಯೂ ಮುಂದೆ ಹಾಕೊಂಡು ಹೋಗ್ತಿರ್ತಾರೆ ಕೇಸ್ನ, ಓಕೆನಾ? ನೋಡಿ, ಸ್ಟೂಡೆಂಟ್ಸ್ಗೆ ಏನಾಗಬೇಕಂದ್ರೆ ಇವಾಗ ಕಂಡೀಷನ್ ಅಪ್ಲೈ ಮಾಡಿ ಆದರೂ ನೇಮಕಾತಿಗಳಿಗೆ ಸ್ಟಾರ್ಟ್ ಕೊಟ್ಟರೆ ಅಟ್ಲೀಸ್ಟ್ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಆಗುತ್ತೆ, ಓಕೆನಾ? ಯಾಕಂದರೆ ಎರಡು ವರ್ಷದಿಂದ ನೇಮಕಾತಿಗಳು ಆಗಿಲ್ಲ ಅಂತೇಳಿ ವೇಟ್ ಮಾಡ್ತಿದ್ದೀವಿ. ಯಾಕಂದರೆ ಇಂಟರ್ನಲ್ ರಿಸರ್ವೇಷನಿಂದ ನೇಮಕಾತಿಗಳನ್ನ ಮುಂದಕ್ಕೆ ಹಾಕೊಂಡು ಬಂದಿದ್ರು. ಇವಾಗ ನೋಡಿದರೆ ಇಂಟರ್ನಲ್ ರಿಸರ್ವೇಷನ್ ಬಗೆಹರಿಯೋ ಥರ ಇದೆ, ಬಟ್ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಇನ್ನೂ ಕಂಟಿನ್ಯೂ ಆಗೋ ಥರ ಇದೆ. ಬಟ್ ಕೋರ್ಟಿಂದ ಕಂಡೀಷನ್ ಅಪ್ಲೈ ಮಾಡಿ ನೀವು ನೇಮಕಾತಿಗಳನ್ನು ನೀವು ಸ್ಟಾರ್ಟ್ ಮಾಡ್ಬೋದು ಅಂತೇಳಿ ಗೌರ್ಮೆಂಟಿಗೆ ಆರ್ಡರ್ ಮಾಡಿದರೆ ಅಟ್ಲೀಸ್ಟ್ ಮಾರ್ಚಿಂದ ಆದರೂ ನೇಮಕಾತಿಗಳು ಸ್ಟಾರ್ಟ್ ಆಗ್ತವೆ. ನೋಡಿ, ಕೋರ್ಟಿಂದ ಪರ್ಮಿಷನ್ ಸಿಕ್ಕರೆ ಯಾವುದೇ ನೇಮಕಾತಿಗಳು ಸ್ಟಾರ್ಟ್ ಆಗ್ತವೆ ಅಂತ ಆಲ್ರೆಡಿ ಹೇಳಿದ್ದೀವಿ. ನೋಡಿ, ತುರ್ತಾಗಿ ವಿ ಒ ಇದೆ, ಪಿ ಸಿ ಇದೆ, ಎಸ್ ಡಿ ಎಫ್ ಡಿ ಇದೆ, ಓಕೆನಾ? ಅಟ್ಲೀಸ್ಟ್ ಅವಾದರೂ ಸ್ಟಾರ್ಟ್ ಆದರೆ ಸ್ಟೂಡೆಂಟ್ಗೆ ಹೆಲ್ಪ್ ಆಗುತ್ತೆ. ಯಾರು ಎರಡು ಮೂರು ವರ್ಷದಿಂದ ನಾಲ್ಕು ವರ್ಷದಿಂದ ಓದ್ತಿದಾರಲ್ಲ, ಅವರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ, ಓಕೆನಾ? ಇವಾಗ ರೀಸೆಂಟಾಗಿ ಈ ಫೀಲ್ಡ್ಗೆ ಜಾಯ್ನ್ ಆದವ್ರಿಗೆ ಸ್ವಲ್ಪ ಇನ್ನೂ ಲೇಟ್ ಆದರೂ ಏನು ಪರವಾಗಿಲ್ಲ ಅಂತೇಳಿ ವೇಟ್ ಮಾಡ್ತಿರ್ತಾರೆ. ಬಟ್ ಹಳೆ ಹುಡುಗರಿಗೆ ತುಂಬ ಕಷ್ಟ ಇದೆ, ಓಕೆನಾ? ಸೊ ಅದರ ಸಲುವಾಗಿ ಇವತ್ತಿನ ಕೇಸ್ ಏನಿದೆಯಲ್ಲ, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸ್ಟೂಡೆಂಟ್ಸು ಎಲ್ಲರೂ ವೇಟ್ ಮಾಡ್ತಿದ್ದಾರೆ, ಇವತ್ತು ಕೋರ್ಟಿಂದ ಏನು ಡಿಸಿಷನ್ ಬರುತ್ತಂತೇಳಿ, ಓಕೆನಾ? ಅದು ಬೇರೆ ಇವಾಗ ನೆಕ್ಸ್ಟು ಚುನಾವಣೆ ಇದೆ. ಸೊ ಚುನಾವಣೆ ಬಿಫೋರು ಈ ಡಿಸಿಷನ್ ಏನಾದರೂ ನೇಮಕಾತಿಗಳು ಸ್ಟಾರ್ಟ್ ಮಾಡ್ಬೋದು ಅಂತಂದರೆ ಬಿಫೋರ್ ಎಲೆಕ್ಷನು ಬಿಫೋರ್ ಎಲೆಕ್ಷನು ನ್ಯೂ ನೇಮಕಾತಿಗಳು ನೋಟಿಫಿಕೇಷನ್ಗಳು ಸ್ಟಾರ್ಟ್ ಆದರೆ ಆಫ್ಟರ್ ಎಲೆಕ್ಷನ್ ಆದರೂ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡ್ತಾರೆ, ಓಕೆನಾ? ಮತ್ತೆ ಹದಿನೈದು ದಿನ ಇಪ್ಪತ್ತು ದಿನ ಮುಂದಕ್ಕೆ ಹಾಕೊಂಡು ಹೋದರೆ ಆಫ್ಟರ್ ಎಲೆಕ್ಷನ್ನೇ ನೇಮಕಾತಿಗಳು ಆಗುತ್ತೆ, ಓಕೆನಾ? ನೋಡಿ, ರಿಸರ್ವೇಷನ್ ಕೇಸ್ ಅನ್ನೋದು ಇನ್ನೂ ಮುಂದೆ ಹೋಗೇ ಹೋಗುತ್ತೆ, ಯಾಕಂದರೆ ಅಷ್ಟು ಈಸಿಯಾಗಿ ಡಿಸಿಷನ್ ಬರಲ್ಲ. ಸೊ ಅದನ್ನ ಇಟ್ಕೊಂಡು ನೇಮಕಾತಿಗಳಿಗೆ ತಡೆ ಕೊಟ್ಟರೆ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ. ಕಂಡೀಷನ್ ಅಪ್ಲೈ ಮಾಡಿ ಆದರೂ ನೇಮಕಾತಿಗಳಿಗೆ ಸ್ಟಾರ್ಟ್ ಕೊಟ್ಟರೆ ಅಟ್ಲೀಸ್ಟ್ ಮಾರ್ಚಿಂದ ಏಪ್ರಿಲಿಂದ ನೇಮಕಾತಿಗಳಾದರೂ ಸ್ಟಾರ್ಟ್ ಆಗ್ತವೆ. ಸೊ ತುಂಬ ಜನ ಇವತ್ತು ಅನುಮತಿ ಪರ್ಮಿಷನ್ ಸಿಗ್ಬೋದು ಅಂತೇಳಿ ಸ್ಟೂಡೆಂಟ್ ನಂಬಿಕೆ ಇಟ್ಟಿದ್ದಾರೆ. ಅದರ ಸಲುವಾಗಿ ನೋಡಿ, ಲೆವೆಂತ್ ಫೆಬ್ರವರಿಗೆ ನಿನ್ನೆ ಫ್ರೀಡಮ್ ಪಾರ್ಕಲ್ಲಿ ಪ್ರೊಟೆಸ್ಟ್ ಬೇರೆ ಮಾಡಿದ್ದಾರೆ. ಸೊ ಆ ಪ್ರೊಟೆಸ್ಟು ಇದಕ್ಕೆ ಇಂಪ್ಯಾಕ್ಟ್ ಆಗಲಿ, ಕೋರ್ಟ್ ಕಡೆಯಿಂದ ಏನು ಡಿಸಿಷನ್ ಬರುತ್ತಲ್ಲ ಅದಕ್ಕೆ ಇಂಪ್ಯಾಕ್ಟ್ ಆಗಲಿ ಅಂತೇಳಿ ಸೊ ಪ್ರೊಟೆಸ್ಟು ಮಾಡಿದ್ದಾರೆ. ಬಿಫೋರ್ ಒನ್ ಡೇ ಬಿಫೋರ್ ಮಾಡಿದ್ದಾರೆ. ಸೊ ಇದನ್ನೆಲ್ಲ ಇಟ್ಕೊಂಡು ಕೋರ್ಟ್ ಏನು ಮಾಡಬೇಕಂದ್ರೆ ಅಟ್ಲೀಸ್ಟ್ ಕಂಡೀಷನ್ ಅಪ್ಲೈ ಮಾಡಿ ನೇಮಕಾತಿಗಳಿಗಾದರೂ ಸ್ಟಾರ್ಟ್ ಕೊಡಬೇಕು, ಓಕೆನಾ? ಎಲ್ಲ ಸ್ಟೂಡೆಂಟ್ಸಲ್ಲಿರೋದು ಇದೇ ಒಂದೇ, ಕಂಡೀಷನ್ ಅಪ್ಲೈ ಆದರೂ ಆಗಲಿ, ಆದರೆ ನೇಮಕಾತಿಗಳು ಸ್ಟಾರ್ಟ್ ಆಗಲಿ ಸದ್ಯಕ್ಕೆ ಅಂತೇಳಿ, ಓಕೆನಾ? ವಿ ಎ ಒ ಇದೆ, ಪಿ ಸಿ ಇದೆ, ಎಸ್ ಡಿ ಎಫ್ ಡಿ ಇದೆ, ಬೇರೆ ನೇಮಕಾತಿಗಳು ಇದ್ದಾವೆ, ಓಕೆನಾ? ಇದೆಲ್ಲ ಸ್ಟಾರ್ಟ್ ಆಗಬೇಕಂದ್ರೆ ಟೀಚರ್ಸ್ ರೆಕ್ರೂಟ್ಮೆಂಟ್ ಇದೆ, ಲೆಕ್ಚರ್ಸ್ ರೆಕ್ರೂಟ್ಮೆಂಟ್ ಇದೆ, ಇದೆಲ್ಲ ಸ್ಟಾರ್ಟ್ ಆಗಬೇಕಂದ್ರೆ ಕೋರ್ಟಿಂದ ಅನುಮತಿ ಸಿಗಲೇಬೇಕು. ಅದರ್ವೈಸ್ ನೋಡಿ, ಮತ್ತೆ ತಡೆಯಾಜ್ಞೆ ಕೊಟ್ಟರೆ ನೆಕ್ಸ್ಟ್ ಕೋರ್ಟಿಂದ ಏನು ಡಿಸಿಷನ್ ಬರುತ್ತಲ್ಲ ಅಲ್ಲಿವರೆಗೂ ಯಾವುದೇ ನೇಮಕಾತಿಗಳನ್ನು ನೀವು ಮಾಡಬಾರ್ದು ಅಂತ ಗೋರ್ಮೆಂಟಿಗೆ ಆರ್ಡರ್ ಮಾಡಿದ್ರೆ ನೇಮಕಾತಿಗಳು ಮಾಡಲ್ಲ. ಯಾಕಂದರೆ ಗೋರ್ಮೆಂಟ್ದವರು ಆಲ್ರೆಡಿ ನೇಮಕಾತಿಗಳು ಮಾಡ್ತಿಲ್ಲ. ಸೊ ಈ ಥರ ಕೋರ್ಟಿಂದ ಡಿಸಿಷನ್ ಬಂದರೆ ಮುಗೀತು, ಅವ್ರು ಯಾವುದೇ ನೇಮಕಾತಿಗಳನ್ನು ಮಾಡಲ್ಲ. ನೋಡಿ, ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಕೇಸ್ ಅನ್ನೋದು ಸುಪ್ರೀಂ ಕೋರ್ಟ್ ಮೇಲೇ ಡಿಪೆಂಡ್ ಆಗುತ್ತೆ. ಫೈನಲಿ ಸುಪ್ರೀಂ ಕೋರ್ಟ್ ಏನು ಡಿಸಿಷನ್ ಬರುತ್ತಲ್ಲ ಅದ್ರ ಮೇಲೇ ಡಿಪೆಂಡ್ ಆಗುತ್ತೆ. ಬಟ್ ಇಲ್ಲಿ ಹೈಕೋರ್ಟಲ್ಲಿ ಇದೇ ಥರ ಕಂಟಿನ್ಯೂ ಆಗುತ್ತೆ ಆಲ್ಮೋಸ್ಟ್. ನೋಡಿ, ಇದು ಮಧ್ಯಪ್ರದೇಶದ ಏನು ಡಿಸಿಷನ್ ಬರುತ್ತಲ್ಲ ಸುಪ್ರೀಂ ಕೋರ್ಟಲ್ಲಿ ಅದರ ಮೇಲೇ ಕರ್ನಾಟಕದ್ದು ಡಿಪೆಂಡ್ ಆಗಿರುತ್ತೆ, ಅಲ್ಲಿವರೆಗೂ ಮುಂದೆ ಹೋಗುತ್ತೆ. ನೋಡಿ, ಮಧ್ಯಪ್ರದೇಶದ್ದು ಸುಪ್ರೀಂ ಕೋರ್ಟಲ್ಲಿ ಜನವರಿ ಎಂಡಲ್ಲಿ ಡಿಸಿಷನ್ ಫೈನಲ್ ಡಿಸಿಷನ್ ಬರ್ಬೋದು ಅಂತ ಅಂದ್ಕೊಂಡಿದ್ರು. ಬಟ್ ನೋಡಿ, ಮತ್ತೆ ನಾಲ್ಕು ವಾರ ಮುಂದೆ ಹೋಗಿದೆ, ಅಂದರೆ ಒಂದು ತಿಂಗಳು ಮುಂದೆ ಹಾಕಿದ್ದಾರೆ. ಸುಪ್ರೀಂ ಕೋರ್ಟಲ್ಲಿನೇ ಅಷ್ಟು ದಿನ ಮುಂದೆ ಹೋಗಿದೆ ಅಂದರೆ ಹೈಕೋರ್ಟಲ್ಲಿ ಅಷ್ಟು ಈಸಿಯಾಗಿ ಮುಗಿಯಲ್ಲ ರಿಸರ್ವೇಷನ್ದು. ನೋಡಿ, ನೀವು ರಿಸರ್ವೇಷನ್ ಅನ್ನೋದು ಇಷ್ಟು ಬೇಗ ಮುಗಿದು ನೇಮಕಾತಿಗಳು ಸ್ಟಾರ್ಟ್ ಆಗ್ತಾವೆ ಅಂತೇಳಿ ನೀವು ಯಾರೂ ತಲೆಯಲ್ಲಿ ಇಟ್ಕೋಬೇಡಿ. ಯಾಕಂದರೆ ರಿಸರ್ವೇಷನ್ ಕಂಟಿನ್ಯೂ ಇರುತ್ತೆ, ಅದು ಕೇಸ್ ಬಗೆಹರಿಯಲ್ಲ. ಬಟ್ ಕೋರ್ಟ್ ಏನು ಮಾಡಬೇಕು ಅಂದರೆ ಕಂಡೀಷನ್ ಅಪ್ಲೈ ಮಾಡಿ ಆದರೂ ಹೊಸ ನೇಮಕಾತಿಗಳನ್ನು ಸ್ಟಾರ್ಟ್ ಮಾಡ್ಬೋದು ಅಂತೇಳಿ ಕೊಡಬೇಕು. ಇಲ್ಲ ಇದೇ ಇದೇ ಥರ ಒಂದು ತಿಂಗಳು ಎರಡು ತಿಂಗಳು ಮತ್ತೆ ಮುಂದೆ ಹೋದರೆ ಸ್ಟೂಡೆಂಟ್ಗೆ ತುಂಬ ಭಾರ ಆಗುತ್ತೆ. ಆಲ್ರೆಡಿ ಎರಡು ವರ್ಷದಿಂದ ವೇಟ್ ಮಾಡ್ತಿದ್ದಾರೆ ಸ್ಟೂಡೆಂಟ್ಸು. ನೋಡಿ, ಇವತ್ತು ಏನು ಡಿಸಿಷನ್ ಬರುತ್ತಲ್ಲ, ಆರ್ಡರ್ ಬರುತ್ತಲ್ಲ ಕೋರ್ಟಿಂದ, ಆಫ್ಟರ್ನೂನ್ವರೆಗೂ ಅಪ್ಡೇಟ್ ಆಗುತ್ತೆ, ಓಕೆನಾ? ಆಫ್ಟರ್ನೂನ್ವರೆಗೂ ಎಲ್ಲದರಲ್ಲಿ ಅಪ್ಡೇಟ್ ಆಗಿರುತ್ತೆ. ನಿಮ್ಗೆ ಆಲ್ಮೋಸ್ಟ್ ಗೊತ್ತಾಗುತ್ತೆ ಏನು ಡಿಸಿಷನ್ ಬಂದಿದೆ ಅಂತೇಳಿ. ಇನ್ ಕೇಸ್ ಕೆಲವೊಬ್ಬರಿಗೆ ಗೊತ್ತಾಗಲಿಲ್ಲ ಅಂದರೆ ನಾನು ಅಪ್ಡೇಟ್ ಮಾಡ್ತೀನಿ, ವೇಟ್ ಮಾಡಿ, ಓಕೆನಾ? ನೋಡಿ, ಇವತ್ತು ಕೋರ್ಟಿಂದ ಏನು ಡಿಸಿಷನ್ ಬರುತ್ತಲ್ಲ, ಸ್ಟೂಡೆಂಟ್ ಪರವಾಗಿ ಬರಲಿ ಅಂತ ಬೇಡ್ಕೊಳ್ಳೋಣ. ಯಾಕಂದರೆ ತುಂಬ ದಿನದಿಂದ ವೇಟ್ ಮಾಡ್ತಿದ್ದಾರೆ. ಅಟ್ಲೀಸ್ಟ್ ಕಂಡೀಷನ್ ಅಪ್ಲೈ ಮಾಡಿ ಆದರೂ ನೇಮಕಾತಿಗಳನ್ನು ಸ್ಟಾರ್ಟ್ ಮಾಡಲಿ ಅಂತೇಳಿ, ಸ್ಟೂಡೆಂಟ್ ಪರವಾಗಿ ಬರಲಿ ಅಂತೇಳಿ ಕೇಳ್ಕೊಳ್ಳೋಣ. ಪರ್ಮಿಷನ್ ಸಿಕ್ಕರೆ ಚಲೋ ಆಗುತ್ತೆ. ನೇಮಕಾತಿಗಳು ಅಟ್ಲೀಸ್ಟ್ ಮಾರ್ಚಿಂದ ಆದರೂ ಸ್ಟಾರ್ಟ್ ಆಗ್ತವೆ, ಓಕೆನಾ? Thank you friends.